ನಮಸ್ಕಾರ ಸ್ನೇಹಿತರೆ, welcome back to my channel. ನಾನಿವತ್ತು ಕೆಲವು ಯೂಸ್ಫುಲ್ ಆದಂಥ ಟಿಪ್ಸ್ಗಳ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಈ ಟಿಪ್ಸ್ಗಳು ನಿಮಗೇನಾದರೂ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ನಾವು ಈ ಥರ ಲೋಟದಲ್ಲಿ ಯಾವುದಾದ್ರೂ ಚಾಕುಗಳನ್ನು ನಾವು ಈ ರೀತಿಯಾಗಿ ಕಿಚನ್ನಲ್ಲಿ ಆರ್ಗನೈಸ್ ಮಾಡ್ಕೊಳ್ತೀವಲ್ವ, ಈ ರೀತಿ ಚಾಕುನ ನಾವು ಲೋಟದಲ್ಲಿ ಅಥವಾ ಈ ಸ್ಪೂನ್ ಆರ್ಗನೈಸ್ ಮಾಡ್ಕೊಳ್ಳೋದ್ರಲ್ಲಿ ಇಟ್ಟಾಗ ಕೆಲವೊಂದು ಸಾರಿ ಅವು ವೆಯ್ಟ್ಗೆ ನಿಂತ್ಕೊಳ್ಳೋದೇ ಇಲ್ಲ, ಪದೇ ಪದೇ ಬಿದ್ದೋಗ್ತಾ ಇರುತ್ತೆ. ತೆಕ್ಕೊಳ್ಳುವಾಗ ಹಾಗೆ ಇಡಬೇಕಾದ್ರೆ ಬೀಳ್ತಾ ಇರುತ್ತೆ. ಆ ರೀತಿ ಬೀಳಬಾರ್ದು ಅಂದರೆ ನಾನಿಲ್ಲಿ ಒಂದು ಸಿಂಪಲ್ ಆದಂತಹ ಟಿಪ್ಸನ್ನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ನೋಡಿ, ಈ ರೀತಿಯಾಗಿ ಇದರ ಕೆಳಗಡೆ ನಾವು ಸ್ವಲ್ಪ ಅಕ್ಕಿಯನ್ನು ಹಾಕ್ಕೊಳ್ಬೇಕಾಗತ್ತೆ. ಈ ರೀತಿ ಅಕ್ಕಿಯನ್ನು ಹಾಕಿದ ನಂತರ ನಾವು ಚಾಕುಗಳನ್ನು ಆರಾಮವಾಗಿ ಇದರಲ್ಲಿ ಇಟ್ಕೊಳ್ಬೋದಾಗಿರುತ್ತೆ. ನೋಡಿ, ಈ ರೀತಿ ಅಕ್ಕಿಯನ್ನು ಹಾಕಿ ನಂತರ ನಾವು ಚಾಕುಗಳನ್ನು ಇಟ್ಟಾಗ ಯಾವುದೇ ಕಾರಣಕ್ಕೂ ಕೂಡ ಇದು ಬಿದ್ದೋಗೋದಿಲ್ಲ. ನಾವು ಆರಾಮವಾಗಿ ತೆಗೆದುಕೊಳ್ಬೋದು, ಹಾಗೆ ಇಡ್ಬೋದು ಕೂಡ. ಹಾಗೆ ನಾವು ಡೈನಿಂಗ್ನ ಟೇಬಲ್ನ ಮೇಲೆ ಕೆಲವೊಂದು ಸರಿ ಪಲ್ಯ, ಚಟ್ನಿ, ಸಾಂಬಾರುಗಳನ್ನು ನಾವು ಇಟ್ಕೊಂಡಿರ್ತೀವಲ್ವ, ಅವುಗಳನ್ನು ಬಳಸ್ಕೊಳ್ಬೇಕಾದ್ರೆ ಈ ರೀತಿಯ ಸ್ಪೂನ್ಗಳನ್ನು ನಾವು ಹಾಕಿದಾಗ ಏನಾಗುತ್ತೆ ಅಂದರೆ, ಆ ಸ್ಪೂನು ಸಾಂಬಾರು ಅಥವಾ ಪಲ್ಯವನ್ನು ಬಡಿಸ್ಕೊಂಡ ನಂತರ ಸ್ಪೂನನ್ನು ಇಟ್ಟಾಗ ಅದು ಜಾರಿ ಪಾತ್ರೆ ಒಳಗಡೆನೆ ಬಿದ್ದೋಗ್ತಾ ಇರುತ್ತೆ. ಈ ರೀತಿಯಾಗಿ ಬೀಳದೆ ಇರೋದು ಏನು ಮಾಡೋದಂತ ಅಂದರೆ ತುಂಬಾ ಸಿಂಪಲ್ ಆದಂತಹ ಟಿಪ್ಸು, ನೀವು ಕೂಡ ಯೂಸ್ ಮಾಡ್ಬೋದು. ನೋಡಿ, ಈ ಸ್ಪೂನ್ನ ಮೇಲ್ಭಾಗದಲ್ಲಿ ನಾನಿಲ್ಲೊಂದು ರಬ್ಬರ್ ಬ್ಯಾಂಡನ್ನು ಹಾಕ್ಕೊಳ್ತಾ ಇದ್ದೀನಿ. ಈ ರೀತಿಯಾಗಿ ಒಂದು ರಬ್ಬರ್ ಬ್ಯಾಂಡನ್ನು ಹಾಕ್ಕೊಂಡು ನಾವು ಈ ಪಾತ್ರೆಗೆ ಇಟ್ಟಾಗ ಅದು ಸ್ಪೂನು ಕೆಳಗಡೆ ಬೀಳೋದಿಲ್ಲ, ಆರಾಮವಾಗಿ ಇಟ್ಕೊಳ್ಬೋದು. ಸಾಂಬಾರು ಅಥವಾ ಚಟ್ನಿನಲ್ಲಿ ಇದೇನಾದರೂ ಬಿದ್ದೋದ್ರೆ ಮತ್ತೆ ಅದನ್ನು ತೆಗೆದು ಯೂಸ್ ಮಾಡೋದಕ್ಕಿಂತ ಈ ರೀತಿಯ ಟಿಪ್ಸನ್ನು ನೀವು ಕೂಡ ಯೂಸ್ ಮಾಡಿ ನೋಡಿ. ಹಾಗೆ ನಾವು ಪಾತ್ರೆಯನ್ನು ತೊಳೆಯೋದಕ್ಕೆ ಅಂತೇಳಿ ಈ ರೀತಿಯ ಲಿಕ್ವಿಡನ್ನು ಬಳಸ್ತಾ ಇರ್ತೀವಲ್ವ, ಇದನ್ನು ನಾವು ಒಂದು ಬೌಲ್ನಲ್ಲಿ ಹಾಕ್ಕೊಂಡು ನೀರನ್ನು ಮಿಕ್ಸ್ ಮಾಡಿಕೊಂಡು ಪಾತ್ರೆಯನ್ನು ತೊಳೆಯೋದಕ್ಕೆ ಯೂಸ್ ಮಾಡ್ತೀವಲ್ವ. ನಾವು ಈ ರೀತಿಯಾಗಿ ಪಾತ್ರೆ ತೊಳೆಯುವ ಪ್ರತಿ ಸಾರಿನೂ ಕೂಡ ನಾವು ಒಂದು ಬೌಲ್ಗೆ ಇದನ್ನು ಹಾಕ್ಕೊಂಡು ಇದನ್ನು ನೀರನ್ನು ಮಿಕ್ಸ್ ಮಾಡಿ ಪಾತ್ರೆಯನ್ನು ತೊಳಿತಾ ಇರ್ತೇವೆ. ಹಾಗೆಯೇ ಇದು ಸ್ವಲ್ಪ ಏನಾದರೂ ಮಿಗಿತು ಅಂತ ಅಂದರೆ ಅದನ್ನು ನಾವು ಸಿಂಕ್ನ ಪಕ್ಕದಲ್ಲೇ ಇಟ್ಕೊಂಡಿದ್ದಾಗ ಕೆಲವೊಂದು ಸಾರಿ ಅದು ಚೆಲ್ಲೋಗ್ಬೋದು, ಅಥವಾ ಪದೇ ಪದೇ ಇದನ್ನು ಮಿಕ್ಸ್ ಮಾಡಿಕೊಂಡು ನಾವು ಪಾತ್ರೆಯನ್ನು ತೊಳೆಯೋದಕ್ಕೂ ಕೂಡ ಟೈಮ್ ವೇಸ್ಟ್ ಆಗ್ತಾ ಇರುತ್ತೆ. ಅದ್ರ ಬದಲಾಗಿ ನಾವು ಇದನ್ನು ಈಸಿಯಾಗಿ ಯಾವ ರೀತಿಯಾಗಿ ನಾನು ಮಾಡ್ಕೊಳ್ಬೋದು ಅಂತೇಳಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ.
ಇವಾಗ ನನ್ನ ಚಾನಲ್ನಲ್ಲಿ 1,500 ಸಬ್ಸ್ಕ್ರೈಬರ್ಸು ಆಗಿದ್ದಾರೆ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ಅವರೆಲ್ಲರಿಗೂ ಕೂಡ ನನ್ನ ಕಡೆಯಿಂದ ತುಂಬ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೇನೆ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇರೋರಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೂ ನಿಮ್ಮ ಸಪೋರ್ಟ್ ನಮಗೆ ಇರಬೇಕಂತೇಳಿ ಕೇಳ್ಕೊಳ್ತಾ ಇದ್ದೇನೆ.
ಹಾಗೆ ನಾನಿಲ್ಲಿ ಒಂದು ಖಾಲಿ ವಾಟರ್ ಬಾಟಲನ್ನು ತೆಗೆದುಕೊಂಡಿದ್ದೀನಿ. ನೋಡಿ, ಈ ಬಾಟಲಿಗೆ ನಾವು ಈ ವಿಮ್ ಲಿಕ್ವಿಡ್ಗಳೇನಿರುತ್ತೆ ಅದನ್ನು ನಾವು ಮಿಕ್ಸ್ ಮಾಡಿ ಒಂದೇ ಬಾರಿ ಇಟ್ಕೊಂಡಂತ ಅಂದರೆ ಪಾತ್ರೆ ತೊಳಿಬೇಕಾದ್ರೆ ತುಂಬಾ ಈಸಿಯಾಗಿ ನಾವು ಪಾತ್ರೆಗಳನ್ನು ತೊಳ್ಕೊಳ್ಬೋದು. ನಾನಿಲ್ಲಿ ಬಾಟಲ್ನಲ್ಲಿ ಸ್ವಲ್ಪ ವಿಮ್ ಜೆಲ್ಲನ್ನು ಹಾಕ್ಕೊಳ್ತಾ ಇದ್ದೀನಿ. ನಿಮಗೆ ಎಷ್ಟು ಬೇಕೋ ಅಷ್ಟು ಅಳತೆಯಾಗಿ ನೀವು ಇದನ್ನು ಮಿಕ್ಸ್ ಮಾಡ್ಕೊಳ್ಬೋದು. ನಾನೀಗ ಇಲ್ಲಿ ಸ್ವಲ್ಪವನ್ನು ಹಾಕ್ಕೊಂಡು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಈ ರೀತಿಯಾಗಿ ನಾವು ಈ ಜೆಲ್ಲನ್ನು ಹಾಕ್ಕೊಂಡ ನಂತರ ಇದರ ಸರಿಯಾದ ಅಳತೆಯಾಗಿ ನಾವು ಇದನ್ನು ನೀರನ್ನು ಮಿಕ್ಸ್ ಮಾಡ್ಕೊಳ್ಬೇಕಾಗುತ್ತೆ. ಇದಕ್ಕೆ ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ಇದರ ಬಾಟಲನ್ನು ತುಂಬಾ ಕೂಡ ಮಾಡಿ ಇಟ್ಕೊಳ್ಬೋದು. ಈಗ ನೀರನ್ನು ಹಾಕೊಂಡ ನಂತರ ಇದರ ಕ್ಯಾಪನ್ನು ಹಾಕಿ ಸ್ವಲ್ಪ ಇದನ್ನು ಮಿಕ್ಸ್ ಮಾಡ್ಕೊಳ್ಬೇಕಾಗತ್ತೆ. ನೋಡಿ, ಈ ರೀತಿಯಾಗಿ ಮಿಕ್ಸ್ ಮಾಡಿಕೊಂಡು ನಾವು ಯಾವಾಗ ಪಾತ್ರೆಯನ್ನು ತೊಳಿತೀವೋ ಆವಾಗ ನಾವು ಎಷ್ಟು ಬೇಕಷ್ಟನ್ನು ಬೌಲ್ಗಳಿಗೆ ಹಾಕ್ಕೊಂಡು ನಾವು ಪಾತ್ರೆಯನ್ನು ತೊಳ್ಕೊಳ್ಬೋದು. ಈ ರೀತಿ ಮಾಡ್ಕೊಳ್ಳೋದ್ರಿಂದ ಈ ಲಿಕ್ವಿಡ್ ಏನಿದೆ ಇದು ವೇಸ್ಟ್ ಕೂಡ ಆಗೋದಿಲ್ಲ. ಎಷ್ಟು ಬೇಕೋ ಅಷ್ಟನ್ನು ನಾವು ಬಳಸ್ಕೊಳ್ಬೋದಾಗಿದೆ. ನೋಡಿದ್ರಲ್ಲ ಈ ಟಿಪ್ಸ್ಗಳನ್ನು. ನಿಮಗೆ ಈ ಟಿಪ್ಸ್ನಲ್ಲಿ ಯಾವುದಾದ್ರೂ ಒಂದಾದರೂ ಕೂಡ ನಿಮಗೆ ಇಷ್ಟ ಆಗಿದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ಲೈಕನ್ ಬಟನ್ನ ಪ್ರೆಸ್ ಮಾಡಿ. ನೀವು ಬೆಲ್ಲೈಕನ್ ಬಟನ್ನ ಪ್ರೆಸ್ ಮಾಡೋದ್ರಿಂದ ನಾನು ಮಾಡುವಂಥ ನೆಕ್ಸ್ಟ್ ವೀಡಿಯೋಗಳು ನಿಮಗೆ ನೋಟಿಫಿಕೇಷನ್ ಮೂಲಕ ಬಂದು ತಲುಪುತ್ತೆ. Thank you for the watching.